ಎಲ್ಲರ ನಮ್ಮ ಕನಕದಾಸರು ಹೇಳಿದ ಹಾಗೆ ವಿಪ್ರರ ಸಾಕ್ಷಿಯಾಗಿ, ಅಗ್ನಿಯ ಸಾಕ್ಷಿಯಾಗಿ ಕೈ ಹಿಡಿದುಕೊಂಡು ಬಂದಿರ್ತದೆ. ಪ್ರೇಮ ಮಾಡಿ ಮದುವೆಯಾಗಿರ್ತಾರೆ ಹುಡುಗ ಹುಡುಗಿಯರು, ಬಹಳ ಪ್ರೇಮ, ಗಾಢವಾದ ಪ್ರೇಮ. ಸಾವು ಬಂತು, ಗಂಡ ಗಂಡ, ಹೆಂಡತಿ ಹೆಂಡತಿ. ಎಷ್ಟು ಪ್ರೇಮ ಮಾಡುವ ಗಂಡನೂ ಹೆಂಡತಿಯ ಹಿಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಎಷ್ಟು ಪ್ರೇಮ ಮಾಡುವ ಹೆಂಡತಿಯೂ ಗಂಡನ ಹಿಂದೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಇನ್ನು ಹೋದಳು ಸತ್ತಳು ಅಂತ ಇಟ್ಕೊಳ್ರಿ, ಆಯ್ತು, ನನ್ನ ಗಂಡನ ಮೇಲೆ ನನಗೆ ಬಹಳ ಪ್ರೇಮ ಇದೆ, ಸತ್ತೆ, ಆ ತರಹದ ಮಾತುಗಳನ್ನು ಕೇಳಿದ್ದೀವಲ್ಲ ನಾವು. ಗಂಡನ ವಿಯೋಗವನ್ನು ತಾಳ್ಕೊಳ್ಳಿಕ್ಕಾಗದೆ ಸತ್ತು ಹೋಗ್ತಾಳೆ ಪಾಪ, ಅಥವಾ ಹೆಂಡತಿ ಹೋದದ್ದು ಕೇಳಿ ಅವನಿಗೆ ಬದುಕಲಿಕ್ಕಾಗೋದಿಲ್ಲ, ಸತ್ತೋಗ್ತಾನೆ. ಸತ್ತ ಬಳಿಕ ಒಟ್ಟಿಗೆ ಎಲ್ಲ ಹೋಗ್ತಾರೆ, ಆ ಜೀವನ ಜೊತೆಯಲ್ಲಿ ಹೋಗೋ ಸಾಮರ್ಥ್ಯ ನಮಗೆಲ್ಲಿದೆ? ಅದು ಎಲ್ಲೋ ಇದು ಎಲ್ಲೋ, ಅದು ಎಲ್ಲೋ ಇದು ಎಲ್ಲೋ, ಯಾರಿಗೆ ಸಾಮರ್ಥ್ಯವಿದೆ? ಬರುವುದಿಲ್ಲ ಅವಳು. ಸುತ್ತಲೇ ಕುಳ್ಳಿರ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕಿನವರು. ಏ ಎಷ್ಟೊತ್ತು ಮಾಡ್ತೀರೋ ಹೇಳೋ ಮಾರಾಯ, ಸ್ವಲ್ಪ ಅವನಿಗೆ ಬೇಗ ಮುಗಿಸ್ ಕೇಳೋ, ಆಯ್ತು ಸಮಯ ಆಗ್ತದೆ, ಮುಂದೆ ಕೆಲಸ ಅದು. ಹೋದರು ಅಂದ ತಕ್ಷಣ ಫೋನ್ ಮಾಡಿದ ತಕ್ಷಣ ಇವತ್ತು ಮಾಡ್ತಾರೋ ನಾಳೆ ಮಾಡ್ತಾರೋ ಅಂದರೆ ಇವತ್ತು ಮಾಡೋದಾದ್ರೆ ಇವತ್ತೇ ಹೋಗೋಣ, ನಾಳೆ ಆದ್ರೆ ನಾಳೆ, ಉಳಿದದ್ದೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋಣ. ಇವರನ್ನು ನೆಚ್ಚಿಕೊಂಡು ಬದುಕಬೇಕಾ ನಾವು? ಹೆಂಡತಿಯಲ್ಲಿ ಪ್ರೇಮ ಮಾಡಬೇಕು, ಅವಶ್ಯವಾಗಿ ಪ್ರೇಮ ಮಾಡಬೇಕು, ಅದು ಭಗವದಾರಾಧನೆ. ಗಂಡನಲ್ಲಿ ಪ್ರೇಮ ಮಾಡಬೇಕು, ಅದು ಭಗವದಾರಾಧನೆ. ಸಮಾಜದಲ್ಲಿ ಸ್ನೇಹ ಮಾಡಬೇಕು, ಭಗವದಾರಾಧನೆ, ತಪ್ಪಿಲ್ಲ. ಆದರೆ ಹೆಂಡತಿಯಲ್ಲಿ ವ್ಯಾಮೋಹ, ಗಂಡನಲ್ಲಿ ವ್ಯಾಮೋಹ, ಸಮಾಜದಲ್ಲಿ ವ್ಯಾಮೋಹ, ಹಣದಲ್ಲಿ ವ್ಯಾಮೋಹ, ಈ ಎಲ್ಲದರಲ್ಲಿ ಮಾಡುವ ವ್ಯಾಮೋಹ ಮಾಡತಕ್ಕದ್ದಲ್ಲ. ಅಶೋಚ್ಯ ನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ ಭಾಷಸೆ. ನಾವು ಏನೇ ಕಾರಣ ಕೊಟ್ಟರೂ ಅದೊಂದು ಪ್ರಜ್ಞಾವಾದ, ಪಕ್ಕಕ್ಕೆ ಹಾಕಿಬಿಡ್ತಾನೆ ಭಗವಂತ. ಅಶೋಚ್ಯ, ಯಾರಿಗಾಗಿಯೂ ನಾವು ಅಳಬೇಕಾಗಿಲ್ಲ, ಯಾರಿಗೆ ಅತ್ತರೂ ಸತ್ತವರನ್ನು ಹಿಂದೆ ತರಲಿಕ್ಕೆ ಸಾಧ್ಯವಿಲ್ಲ.